ಅಬ್ಬಬ್ಬಬ್ಬ, ಏನು ಬಿಸಿಲು ಗುರು! ನಮ್ಮಂಥ ಮನುಷ್ಯರು ಹೆಂಗೆ ಬದುಕೋದು ಈ ಬಿಸಿಲಲ್ಲಿ? ಆಗೋದೇ ಇಲ್ಲಪ್ಪ.
ಬಿಸಿಲಿದ್ರೆ ಏನು ಗುರು, ಆರಾಮಾಗಿರ್ಬೋದಲ್ವಾ?
ಆರಾಮಾಗಿ ಎಲ್ಲರೂ ಇರ್ತಾರೆ, ಈ ಬಿಸಿಲಲ್ಲಿ ತಣ್ಣಗಿರೋದು ಹೆಂಗೆ?
ಯಾಕಿರಕ್ಕಾಗಲ್ಲ, ಇರ್ಬೋದು.
ಹೆಂಗೆ ಅದು ಹೆಂಗೆ ತೋರಿಸ್ತೀಯ?
ಯಾಕಿರಕ್ಕಾಗಲ್ಲ ಗುರು, ಇರ್ಬೋದು. ನಾನು ಇದ್ದು ತೋರಿಸ್ತೀನಿ.
ಹೆಂಗೆ ತೋರಿಸು.
ಸುಮ್ ಸುಮ್ಮನೆ ತೋರಿಸಲ್ಲ ನಾನು. ಬೆಟ್ ಕಟ್ತೀಯಾ?
ಆಯ್ತು, ಒಂದು ಸಾವಿರ ಕೊಡ್ತೀನಿ, ಅದು ಹೆಂಗಪ್ಪ ತೋರ್ಸಪ್ಪ ನೋಡ್ತೀನಿ.
ಸರಿ.
ಈ ಬಿಸಿಲಲ್ಲಿ ತಣ್ಣಗಿರ್ತಾನ, ಅದು ಹೆಂಗಿರ್ತಾನಂತ ನಾನು ನೋಡ್ತೀನಿ. ಅದು ಹೆಂಗಿರ್ತಾನಪ್ಪ ನಾನು ನೋಡ್ತೀನಿ ಬಿಸಿಲಲ್ಲಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ?
ಯಾವ ಊರವರು?
ಬೆಳ್ತಂಗಡಿ, ಬೆಳ್ತ.